ಬಿಡು, ಕೂತ್ಕೋ ಬಿಡಪ್ಪಿ.
ಇಲ್ಲ ತೂದಾತು
ಹ್ಞೂ
ಇದ ಅತ್ತೆ ಮಾಡಿತ್ತಲ್ಲ, ಆ ಥರ ತೂದಾಕ್ಬಿಟ್ಟು.
ಹಿಂಗೆ.
ಹ್ಞೂ
ಹ್ಞೂ
ಎಂದೆ.
ಓ, ಎಷ್ಟು ಉದ್ದ ಬೆಳೆದ್ಬಿಟ್ಟೈತೆ ಅವಾಗಲೇ. ಹಾಂ, ಎಲ್ಲ ಎಲ್ಲಪ್ಪಿ. Hi, welcome back to my new vlog.
ಅದು
Good morning. ಇವಾಗ ಟೈಮ್ ಬಂದು ಹತ್ತು ಗಂಟೆ.
ಮಮ್ಮಿ, ಆಮೇಲೆ ದುಡ್ಡು ಮಾಡಿ ಚಾರ
ಹಾಂ, ಗುಡ್
ಮಾಡಿನ ಚಾಟ್.
ಗುಡ್ ಮಾರ್ನಿಂಗ್ ಸರ್ ಅಂತ ಎಲ್ಲ ಆಯ್ತು ಬಿಡಪ್ಪ.
ತಲೆ.
Hi, welcome back to my new vlog. Good morning. ಇವಾಗ ಹತ್ತು ಗಂಟೆ. ಸೊ ವಿಡಿಯೋನ ಶುರು ಮಾಡ್ತಾಯಿದ್ದೀನಿ. ನಾನು ರೆಡಿ ಆಗ್ತಾ ಇದ್ದೆ. ಏನಕ್ಕೆ ಅಂತ ಅಂದರೆ ನಾನು ಊರಿಗೆ ಹೋಗ್ತಾ ಇದ್ದೀನಿ, ಮಾದೇಶ್ವರಂ ಬೆಟ್ಟಕ್ಕೆ ಹೋಗೋಕ್ಕೆ ಅಂತ ಬಂದಿದ್ದೆ. ಎಲ್ಲ ಆಯಿತು. ನಿನ್ನೆ ಮಂಗಳವಾರ ಬೇಡ ಹೋಗೋದು ಅಂತ ಹೇಳಿದ್ರು, ಅದಕ್ಕೆ ಇವತ್ತು ಹೋಗ್ತಾ ಇದ್ದೀನಿ. ರೆಡಿ ಆಗ್ತಾ ಇದ್ನಲ್ಲ, ಹೇರ್ ಸ್ಟೈಲ್ ಚೇಂಜ್ ಮಾಡ್ತಾ ಇದ್ದೆ. ನೋಡೋಣ ಫ್ರೀ ಹೇರಲ್ಲಿ ಹೇಗೆ ಕಾಣಿಸುತ್ತೆ, ಚೆನ್ನಾಗಿ ಕಾಣಿಸುತ್ತಾ ಅಂತ ಫ್ರೀ ಹೇರಲ್ಲಿ ವಿಡಿಯೋ ಮಾಡ್ತಾ ಇದ್ದೀನಿ. ಪಾಪು ಬನ್ನಿ.
ಬಂದೆ.
ಸೊ ಇವಾಗ ಹನ್ನೆರಡು ಗಂಟೆಗೆ ಬಸ್ ಬರುತ್ತೆ. ಮಾಮೂಲಿ ಕೆ ಆರ್ ನಗರಕ್ಕೆ ಹೋಗ್ತೀನಿ, ಅವ್ರು ಬಂದಿರ್ತಾರೆ, ಅಲ್ಲಿಂದ ಊರಿಗೆ ಕರ್ಕೊಂಡು ಹೋಗ್ತಾರೆ. ಪಾಪ ಬಾಯ್ಲಿ. ಅಪ್ಪಿ ನೋಡಿ ಕಾಳೆಲ್ಲ ಚೆಲ್ತವನೆ. ನಮ್ಮಮ್ಮ ಹಬ್ಬಕ್ಕೆ ಅಂತೇಳಿ ಒಡೆ ಕಾಳೆಲ್ಲ ಒಡೆದಿಟ್ಟಿದ್ದಾರೆ. ನಮ್ಮ ಅಪ್ಪಿ ಎಲ್ಲ ಚೆಲ್ತವನೆ. ಹಾಯ್ ಬಿಡು, ಎದ್ದೇಳ ಮೇಲೆ
ನಾನು ಮಾಡ್ತೀನಿ.
ಬಾ, ಬೇಡ ಬಾ.
ಬೆಳಿಗ್ಗೆನೇ ಬೇಗ ಎದ್ದು ಪೂಜೆ ಎಲ್ಲ ಮಾಡಿ ವಿಡಿಯೋನ ಸ್ಟಾರ್ಟ್ ಮಾಡಿದ್ದು ನಾನು. ಹತ್ತು ಗಂಟೆಲಿ ವಿಡಿಯೋ ಸ್ಟಾರ್ಟ್ ಮಾಡಿದ್ದು. ಅಷ್ಟರಲ್ಲಿ ಪೂಜೆ ಎಲ್ಲ ಆಗಿತ್ತು. ಪೂಜೆ ಆದ ತಕ್ಷಣ ರಾಯರ ವಿಗ್ರಹ ಎತ್ತೋದು ಬೇಡ ಅಂತೇಳಿ ಆಮೇಲೆ ಊರಿಗೆ ಹೋಗುವಾಗ ತಗೊಳ್ಳೋಣ ಅಂತೇಳಿ ಹಂಗೆ ಇಟ್ಟಿದ್ದೆ. ಹೋಗುವಾಗ ಈ ರೀತಿ ನಮಸ್ಕಾರ ಮಾಡಿಕೊಂಡು ಎತ್ಕೋತಾ ಇದ್ದೀನಿ. ಒಟ್ಟು ಎರಡು ವಿಗ್ರಹ ಇದೆ, ಒಂದು ಇಲ್ಲಿಗೆ, ಇನ್ನೊಂದು ನನಗೆ ಅಂತ ತಂದಿದ್ದ. ಸುಮಾರು ಆರು ತಿಂಗಳೇ ಆಯ್ತೇನೋ ಅಂತಂದು ನನಗೆ ತಗೊಂಡೋಗೋಕೆ ಆಗ್ತಾನೇ ಇರಲಿಲ್ಲ, ಏನಕ್ಕೆ ಅಂತ ಗೊತ್ತಿಲ್ಲ. ಬಟ್ ಫೈನಲಿ ಇವತ್ತು ತಗೊಂಡೋಗ್ತಾ ಇದ್ದೀನಿ. ನನಗಂತೂ ಫುಲ್ ಖುಷಿ ಆಗ್ತಿದೆ. ತುಂಬ ಆಸೆಯಿಂದ ಮಂತ್ರಾಲಯದಿಂದ ತರಿಸ್ಕೊಂಡಿದ್ದೆ ಇದನ್ನು ನಾನು.
ಅಣ್ಣ ನಾವು ಹೊಸ ಮನೆ ಕಟ್ಟಿದಾಗ ಕಟ್ಟಿದ ಮೇಲೆ ಮಂತ್ರಾಲಯಕ್ಕೆ ಹೋಗಿದ್ದ. ನನಗೆ ತುಂಬ ಆಸೆ ಮಂತ್ರಾಲಯಕ್ಕೆ ಹೋಗಬೇಕು ಅಂತ, ಆದರೆ ಹೋಗೋಕ್ಕಾಗ್ತಿಲ್ಲ. ನಾನು ಹೇಳ್ದೆ ಅಲ್ಲಿಂದ ಒಂದು ವಿಗ್ರಹ ತಗೊಂಬ ಅಂತ ರಾಯರ್ದು. ಕೊನೆಗೂ ತಂದುಕೊಟ್ಟ. ಆದರೆ ನನಗೆ ಇಲ್ಲಿಂದ ನಮ್ಮ ಹಸ್ಬೆಂಡ್ ಮನೆಗೆ ತಗೊಂಡು ಹೋಗೋಕ್ಕೆ ಆಗ್ತಾ ಇರಲಿಲ್ಲ. ಹೋಗುವಾಗೆಲ್ಲ ಅಮ್ಮ ಚಿಕನ್ ಅದು ಇದು ಇದೆಲ್ಲ ಮಾಡ್ತಾನೆ ಇದ್ದರು. ನೆನ್ನೆ ಹಂಗೂ ಮಾಡ್ತೀನಿ ಅಂದರು, ನಾನೇ ಬೇಡ ಅಂತ ಅಂದೆ. ಏನಕ್ಕೆ ಅಂತ ಅಂದರೆ ವಿಗ್ರಹನ ತಗೊಂಡೋಗೋದಕ್ಕೆ. ನಾನು ಅಂದರೆ ಫಸ್ಟು ಗುರುವಾರ ಮಾಡ್ತಾ ಇರಲಿಲ್ಲ. ಪಾಪು ಪಾಪು ಗಲ ಪಾಪು ಮುರಿದೋಯ್ತದೆ. ಅಪ್ಪಿ ನೋಡಿ ಹೆಂಗ್ ಆಟ ಆಡ್ತಾವನೆ ಕ್ಯಾನ್ ಮೇಲೆ ಕುತ್ಕೊಂಡು.
ಮುರಿದೋಯ್ತದೆ ಅಪ್ಪಿ, ಮುರಿದೋಯ್ತದೆ ಬಿಡು. ನನ್ನ ಫ್ರೆಂಡ್ ಯಾವಾಗಲೂ ಹೇಳ್ತಾ ಇದ್ಲು, ಮಂತ್ರಾಲಯಕ್ಕೆ ಹೋಗಬೇಕು ಅಂದರೆ ರಾಯರೇ ನಮ್ಮನ್ನು ಕರ್ಸ್ಕೊಂತಾರೆ, ಅಲ್ಲಿ ತನಕ ನೀನು ಏನೇ ಮಾಡಿದ್ರು ಹೋಗೋಕ್ಕಾಗಲ್ಲ ಅಂತ. ನಾನು ಮೂರು ತಿಂಗಳಿಂದ ಟ್ರೈ ಮಾಡ್ತಾನೆ ಇದ್ದೀನಿ, ಅನ್ಕೋತಾನೆ ಇದ್ದೀನಿ ಹೋಗ್ಬೇಕು ಹೋಗ್ಬೇಕು ಅಂತ, ಆದರೆ ಹೋಗೋಕ್ಕೆ ಆಗ್ತಿಲ್ಲ. ಯಾವಾಗ ರಾಯರು ಕರ್ಸ್ಕೊತಾರೋ ಗೊತ್ತಿಲ್ಲ, ಮಾತ್ರ ಹೋಗಲೇಬೇಕು ನಾನು. ಇನ್ನೊಂದೇನೋ ಅಂದ್ಕೊಂಡಿದ್ದೀನಿ, ಅದಾದ್ರಂತೂ ಪಕ್ಕ ಹೋಗೇ ಹೋಗ್ತೀನಿ, ಯಾರು ಬರಲಿ ಬಿಡಲಿ. ಅದಕ್ಕೆ ಇವತ್ತು ಬೆಳಗ್ಗೆ ಬೇಗ ಎದ್ದು ಸ್ನಾನ ಮಾಡಿ ಪೂಜೆ ಎಲ್ಲ ಮಾಡಿ ತಗೊಂಡೋಗ್ತಾ ಇದ್ದೀನಿ, ಹಂಗೆ ತಗೊಂಡು ಹೋಗ್ಬಾರ್ದು ಅಂತ. ಇನ್ನು ಅಲ್ಲಿಗೋದ್ಮೇಲೆ ಅಲ್ಲೂ ಇಟ್ಬಿಟ್ಟು ಇವತ್ತು ಪೂಜೆ ಮಾಡ್ತೀನಿ. ನಾನು ಚಿಕ್ಕವಳಿದ್ದಾಗ ನಾನು ಅಣ್ಣ ಅಯ್ಯಪ್ಪ ಸ್ವಾಮಿಗೆ ಹೋಗಿದ್ದು, ನಮ್ಮಪ್ಪ ಕರ್ಕೊಂಡೋಗಿದ್ರು. ಆವಾಗ ಮಂತ್ರಾಲಯಕ್ಕೆ ಕರ್ಕೊಂಡೋಗಿದ್ದು, ಆವಾಗಲೇ ಹೋಗಿದ್ದು ನಾನು. ಅಲ್ಲಿ ತನ ಅದೇ ಲಾಸ್ಟು, ಅಲ್ಲಿಂದ ಇನ್ನು ಹೋಗೇ ಇಲ್ಲ. ಸುಮಾರು ಒಂದು ಹತ್ತು ವರ್ಷದ ಮೇಲೆ ಆಗ್ಬಿಡ್ತು, ಹೋಗೇ ಇಲ್ಲ, ಇನ್ನೂ ಜಾಸ್ತಿನೇ ಆಗೈತೆ. ಮಾದೇಶ್ವರಂ ಬೆಟ್ಟಕ್ಕೂ ಅಷ್ಟೇ, ನಾನು ಚಿಕ್ಕವಳಿದ್ದಾಗ ಏಳನೇ ಕ್ಲಾಸ್ ಇದ್ದಾಗ ಅನಿಸುತ್ತೆ ನಮ್ಮಮ್ಮ ಸಂಘದ ಕಡೆಯಿಂದ ಕರ್ಕೊಂಡೋಗಿದ್ರು. ಅದು ಬಿಟ್ಟರೆ ಅದೇ ಅಯ್ಯಪ್ಪ ಸ್ವಾಮಿಗೆ ಹೋಗಿದ್ದೆ ಅಂತ ಹೇಳಿದ್ನಲ್ಲ, ಆಗ ಅಪ್ಪನೇ ಕರ್ಕೊಂಡೋಗಿದ್ರು. ಇನ್ನು ಹೋಗೇ ಇರಲಿಲ್ಲ, ಇವಾಗ ಹೋಗ್ಬಿಟ್ಟು ಬಂದೆ. ಸೊ ಇದೊಂದು ಮಂತ್ರಾಲಯಕ್ಕೊಂದು ಹೋಗಬೇಕು, ನೋಡೋಣ ಯಾವಾಗ ಕರ್ಸ್ಕೊಂತಾರೆ, ಯಾವಾಗ ಹೋಗೋಕ್ಕೆ ಆಗುತ್ತೆ ಅಂತ. ಸೊ ಕೇಳ್ಕೊತಾನೆ ಇದ್ದೀನಿ ಪ್ರತಿ ಗುರುವಾರ ಹೋಗಬೇಕು ಬರಬೇಕು ಬರಬೇಕು ಅಂತ, ನೋಡೋಣ. ಅದಕ್ಕೆ ಬೇಡ ಅಂತ ಹೇಳ್ದೆ, ಫೈನಲಿ ಇವತ್ತು ತಗೊಂಡೋಗ್ತಾ ಇದ್ದೀನಿ. ಅಂದರೆ ಇದನ್ನ ಮುಲಿ ಅಕ್ಕಿ ಹಾಕೊಂಡೆಲ್ಲ ತಗೊಂಡು ಹೋಗಬೇಕು ಏನೋ ನನಗೆ ಸರಿಯಾಗಿ ಗೊತ್ತಿಲ್ಲ. ಒಂದು ಕವರ್ಗೆ ಹಾಕೊಂಡು ಬ್ಯಾಗಲ್ಲಿ ಇಟ್ಕೊಂಡು ತಗೊಂಡೋಗ್ತೀನಿ. ತುಂಬ ದಿನದಿಂದ ನಮ್ಮ ಮನೆಗೆ ತಗೊಂಡೋಗ್ಬೇಕು ಅಂತ ಅನ್ಕೊಂತಾನೆ ಇದ್ದೆ, ಆಗ್ತಾನೆ ಇರಲಿಲ್ಲ. ಆರು ತಿಂಗಳಿಂದನೂ ಟ್ರೈ ಮಾಡ್ತಾನೆ ಇವನಿ, ಆಗ್ತಾಯಿಲ್ಲ. ಫಸ್ಟು ನಾನು ಗುರುವಾರ ಮಾಡ್ತಾ ಇರಲಿಲ್ಲ, ಆಮೇಲೆ ಏನೋ ಒಂದು ಅಂದ್ಕೊಂಡೆ ಅದಾಯಿತು. ಆವಾಗಲಿಂದ ಈ ಇವರು ರಾಯರನ್ನ ನಂಬಿ ನಾನು ಗುರುವಾರ ಮಾಡ್ತಾಯಿದ್ದೀನಿ. ಗುರುವಾರ ಚಿಕನ್ ಮಟನು ತಿನ್ನೋದಿಲ್ಲ ನಾನು. ಆಮೇಲೆ ನಾನು ಯಾವಾಗಲೂ ಅಷ್ಟೇ ಪೂಜೆ ಮಾಡಬೇಕಾದ್ರೆ ಸುಸ್ತಾಗೋಯ್ತು, ಹೆಂಗೆ ಮಾತಾಡ್ತಾರೆ ಪಟ ಪಟ ಅಂತ ನನಗಂತೂ ಸುಸ್ತಾಗೋಯ್ತು. ಏನು ಬ್ರೇಕ್ ತಗೋತಾರೋ, ಕಟ್ ಮಾಡಿ ಮತ್ತೆ ವೀಡಿಯೋ ಅರ್ಧದಿಂದ ಸ್ಟಾರ್ಟ್ ಮಾಡ್ತಾರೆ ಏನೋ ಗೊತ್ತಿಲ್ಲ. ಎಲ್ಲಿಗೆ ಸ್ಟಾಪ್ ಮಾಡಿದೆ? ಹಾಂ, ಗುರುವಾರ ನಾನು ಚಿಕನ್ ಮಟನ್ನು ತಿನ್ನೋದಿಲ್ಲ. ಮತ್ತು ನಾನು ಪೂಜೆ ಮಾಡುವಾಗ ತಿಂಡಿ ತಿನ್ನೋಕ್ಕಿಂತ ಮುಂಚೆನೇ ನಾನು ವಾರದಲ್ಲಿ ಪೂಜೆ ಮಾಡೋದು, ಆಮೇಲೆ ನಾನು ತಿಂಡಿ ತಿನ್ನೋದು. ತಿಂಡಿ ತಿಂದ್ಬಿಟ್ರೆ ನನಗೆ ಪೂಜೆ ಮಾಡೋದಕ್ಕೆ ಮನಸ್ಸೇ ಆಗೋದಿಲ್ಲ. ನಾನು ಸೋಮವಾರ ಮತ್ತು ಶುಕ್ರವಾರ ಮಾಡ್ತಾಯಿದ್ದೆ, ಆಮೇಲೆ ಶನಿವಾರ ಮಾಡ್ತಾಯಿದ್ದೆ. ಅಪ್ಪಿ ಹುಟ್ಟಿದ್ದು ಶನಿದೇವ್ರ ದಿನ ಬುಧವಾರ, ಸೊ ಅದು ಹೇಳಿದರು ಶನಿವಾರ ಮತ್ತು ಬುಧವಾರ ಮಾಡಿ ಅಂತ. ಬುಧವಾರ ಮಾಡ್ತಾಯಿದ್ದೆ, ಏನಕ್ಕೂ ಬಿಟ್ಬಿಟ್ಟೆ ಅನಿಸುತ್ತೆ, ಸರಿಯಾಗಿ ನೆನಪಿಲ್ಲ. ಶನಿವಾರ ಮಾತ್ರ ಮಾಡ್ತೀನಿ. ಅದಾದಮೇಲೆ ನಾನೇನೋ ಅಂದ್ಕೊಂಡೆ ಅಂತ ಹೇಳಿದ್ನಲ್ಲ, ಅದಾಯ್ತಲ್ಲ. ಸೊ ಗುರುವಾರನೂ ಮಾಡ್ತಾಯಿದ್ದೀನಿ, ರಾಯರದು ವಾರದ ದಿನ. ಅವತ್ತಂತೂ ಚಿಕನ್ ಮಟನ್ ಏನೂ ತಿನ್ನೋದೇ ಇಲ್ಲ. ನಾನು ತುಂಬ ನಂಬಿದ್ದೀನಿ. ಸೊ ಫೈನಲಿ ನಮ್ಮ ಮನೆಗೆ ಕರ್ಕೊಂಡೋಗ್ತಾ ಇದ್ದೀನಿ. ನನಗಂತೂ ಫುಲ್ ಖುಷಿ ಆಗ್ತಿದೆ.
ಏನು ಏನಕ್ಕೆ ಒಳ್ಳೆ?
ಏನಮ್ಮ ಬೀಗ ಸರಿಯಾಗಿ ಇದು ಮಾಡ್ಬೇಕದ್ ಬಾ. ಕೊಡು ಕೈ ಅಪ್ಪಿ, ಕೈ ಕೊಡಪ್ಪಿ.
ತುಂಬ ತಾಯಿ ನಾನು ನೋಡ್ತಾ ಇದೆ.
ಹಾಂ, ನೀನು ನೋಡ್ತಾ ಅದ ಚೆನ್ನಾಗಿದೆಯಂತ.
ಹ್ಮ್ ಹ್ಮ್
ಏ
ಮತ್ತೆ
ನೋಡ್ತಾ ಇದಪ್ಪಿ, ನಿನ್ ಕೈಲಿ ಚಪಾತಿ ಹಿಡ್ಕೊಬತ್ತಿದ್ಯಲ್ಲ ಅದಕ್ಕೆ.
ಹ್ಮ್ ಹ್ಮ್
ನೀನು ಕೈಲಿ ತಿಂಡಿ ಹಿಡ್ಕೊಂಡು ತಿಂತಿದ್ಯಲ್ಲ ಅದಕ್ಕೆ ಅದು ನಿನ್ನೆ ನೋಡ್ತಾ ಇದೆ.
ಅತ್ತೆ ಹೊಟ್ಟೆ ಹಸಿತಾದ.
ಹ್ಞೂ, ನಿಂಗೆ ಹಸಿತದಲ್ಲ ಹಂಗ.
ಅದು ಹೆಂಗ್ ಇಟ್ಕೊತದ ನೋಡಿ ಕ್ಯಾಚ್ ಕೊಡ್ತದೆ.
ಕಾಪಿ ತಿಂಕ ಎಲ್ಲ ಕೈ ಕಿತ್ಕೊಂಡ ಸುಮ್ಮನಿರು ನಿನ್ಗೆ. ಕೊಯ್ನೊಂಚೂರು ಹೊಟ್ಟೆ
ಬಾ. ಹ್ಮ್
ಬಿಡು, ಕೈ ಇದು ಮಾಡ್ತದೆ.
ಕೈ ಮಣ್ಣಾಯ್ತು.
ಆರ್ಕ ಹೋಯ್ ಹೋಯ್ತು ಆರ್ಕನ್. ಅಪ್ಪಿ.
ಮಮ್ಮಿ ಆಯ್ತು ಉತ್ತ ತರ್ಬೇಕಿದ.
ಹ್ಞೂ, ನಾಯಿಗೆ
ಹ್ಮ್
ಅದು ಹೊಂಟೋಯ್ತಲ್ಲ, ಹೊಂಟೋಯ್ತಲ್ಲ ಅದು.
ಅದು ತರ್ಬೇತಾನೆ.
ಕೊಡುವೆ ನೀನು?
ನೀನ್ ತೊಡ್ಡೆ
ನೀನು ತಿಂತಿದ್ದಲ್ಲ, ನಾನು ಅಳ್ತೀಯ ಅಂದ್ಬಿಟ್ಟು ಕೊಡ್ನಿಲ್ಲ.
ಯಾಕೆ
ನೀನು ಅಳ್ತೀಯ ಅಂತ ಯಾಕೆ ಅಂದರೆ?
ಯಾಕೆ ನಾನು ನೋಡಲ್ಲ.
ಆಯಿತು, ಬಂದರೆ ಕೊಡ್ತೀನಿ ಇಟ್ಕೊ. ಅಪ್ಪಿ ಓಯ್.
ಏನೈತೆ ಏನಾಯ್ತು?
ಹ್ಞೂ, ಏನಾಯ್ತು ಹೇಳು?
ದಾರಿ ಹೋತೋಣಿ ಸುಮ್ಮನೆ ತುಟ್ಟು ದಾರಿ ಬ್ಯಾಟೋರು.
ಏನು ಮಾಡ್ತಿದ್ದಿ? ಗಾಡಿ ಓಡಿಸ್ತಿದ್ಯಾ? ಗಾಡಿ ಓಡಿಸ್ತಿದ್ದಾನಂತೆ.
ಏ ಊಟ ಇತ್ತ ಊಟ.
ಹಾಂ, ತೂಕ
ಓ ಎದಳಿ
ಯಾಕೆ? ಇನ್ನೂ ನಮ್ಮ ಸ್ಟಾಪ್ ಬಂದಿಲ್ಲ, ಇನ್ನೂ ನಮ್ಮ ಸ್ಟಾಪ್ ಬಂದಿಲ್ಲ.
ಇಲ್ಲೇ ಮತ್ತೆ
ನಮ್ಮ ಸ್ಟಾಪ್ ಬಂದ್ಮೇಲೆ ಇಳ್ಕೊತೀವಿ.
ಇದೇನು ಇದು ಇದು
ಏನು ಇದು ಇದು ಅಂದ್ರೆ ಓಪಿ ನಿಂಬೆಹಣ್ಣು ಹುಡುಕ್ತಿದ್ನಲ್ಲ, ಅದು ಇಲ್ಲ ಹಾಕೊಂಬಿಟ್ಟಿನಿ ಕಲ.
ಇದೆ ನಿಪ್ಪೇನಾ?
ಮನೇಲೆಲ್ಲ ಹುಡುಕ್ತಿದ್ದೆ ಅಪ್ಪಿ, ಕುಡ್ಲು ಕಾಗಿ ಆಮೇಲೆ ಅದನ್ನ ಇದು ಮಾಡ್ಬಿಟ್ಟದು. ನಾನು ಮನೇಲೆಲ್ಲ ಹುಡುಕ್ತಿದ್ದೆ, ಏನಾಯ್ತು ಏನಾಯ್ತು ಲೆಮನ್ ಏನಾಯ್ತು ಅಂತ. ನೆನ್ನೆ ಚುರ್ಮುರಿ ಮಾಡ್ದು ಲೆಮನು ಇದು ಮಡಿಕೊಂಡು ಮನೆಯೆಲ್ಲ ಹುಡುಕ್ತವನ್.
ಅದು ನಾನು ಯಾಕೆ ಮೇನು?
ಲೆಮನು ಚಿತ್ರಾನ್ನ ಮಾಡೋಕ್ಕೆ, ಚುರ್ಮುರಿ ಮಾಡೋಕ್ಕೆ, ಎಲ್ಲದಕ್ಕೂ.
ಹ್ಞೂ ಹ್ಞೂ ಹ್ಮ್ ನನ್ನ ತೂತಾಡುತ್ತೆ ಅದೇ.
ನಿನ್ನ ಕೂಗ್ತದ ಏನಂತ?
ಊಟ ತೋಡತ್ತ.
ಊಟ ಎಲ್ಲಿದದು ಕೊಡಕ್ಕೀಗ?
ಅಲ್ಲಿ.
ಫೈನಲಿ ಕೆ ಆರ್ ನಗರಕ್ಕೆ ಬಂದು, ಕೆ ಆರ್ ನಗರಕ್ಕೆ ಬರೋ ಅಷ್ಟರಲ್ಲಿ ಒಂದೂವರೆ ಆಗೋಗಿತ್ತು. ಏನಕ್ಕೆ ಅಷ್ಟೊಂದು ಲೇಟ್ ಆಯಿತು ಅಂದರೆ ಹನ್ನೆರಡು ಗಂಟೆಗೆ ಒಂದು ಟ್ರಿಪ್ ಬಸ್ ಬರ್ತಾಯಿತ್ತು. ಹನ್ನೆರಡು ಗಂಟೆಗೆ ಬಂದರೆ ಹನ್ನೆರಡುವರೆ ಕರೆಕ್ಟಾಗಿ ನಾನು ಕೆ ಆರ್ ನಗರಕ್ಕೆ ಹೋಗ್ತಾಯಿದ್ದೆ ಯಾವಾಗಲೂ. ಆದರೆ ಏನಕ್ಕೋ ಗೊತ್ತಿಲ್ಲ ಅವತ್ತು ಬಸ್ ಬರಲಿಲ್ಲ. ಸರಿ ಅಂತೇಳಿ ನಾನು ಅವ್ರಿಗೆ ಕಾಲ್ ಮಾಡಿದೆ, ಹಿಂಗೆ ಬಸ್ ಬಂದಿಲ್ಲ ಏನು ಮಾಡಲಿ, ಒಂದು ಗಂಟೆಗೆ ಬರುತ್ತೆ ಅಂತ. ಸರಿ ಆಯಿತು ಬಾ, ನಾನು ವೆಯ್ಟ್ ಮಾಡ್ತಾ ಇರ್ತೀನಿ ಕೆ ಆರ್ ನಗರದಲ್ಲಿ ಅಂತ ಅಂದರು. ನಾನು ನಿಮಗೆ ಕೆಲ್ಸಕ್ಕೆ ಟೈಮ್ ಆದರೆ ಹೋಗಿ ಅಂತ ಕೂಡ ಹೇಳಿದೆ. ಅವ್ರು ಇಲ್ಲ ಬಾ ಅಡ್ಜಸ್ಟ್ ಆಗುತ್ತೆ ಹೇಳ್ತೀನಿ ಸರ್ಗೆ ಅಂತ ಹೇಳಿದ್ರು. ಸರಿ ಅಂತ ಹೇಳಿ ಒಂದೂವರೆಗೇನೋ ಕರೆಕ್ಟಾಗಿ ಕೆ ಆರ್ ನಗರಕ್ಕೆ ಹೋದೋ. ಆ ಬಸ್ ಬರೋಷ್ಟರಲ್ಲಿ ಅಪ್ಪಿ ಮಣ್ಣಲ್ಲೆಲ್ಲ ಆಟ ಆಡ್ಕೊಂಡು ಬಟ್ಟೆ ಎಲ್ಲ ಫುಲ್ ಗಲೀಜು ಮಾಡ್ಕೊಬಿಟ್ಟ. ಈ ಕಡೆಗೆ ಬೈಯೋಂಗೂ ಇಲ್ಲ, ಈ ಕಡೆ ಹೊಡಿಯೋಗೂ ಇಲ್ಲ, ಅವ್ನಿಗೆ ಅರ್ಥನೂ ಆಗ್ತಿಲ್ಲ ನಾನು ಏನು ಹೇಳ್ತಾ ಇದ್ದೀನಿ ಅಂತ. ಅಮ್ಮ ಸುಮ್ಮನೆ ಇರಮ್ಮ ಸುಮ್ಮನೆ ಇರಮ್ಮ ಅಂತಲೇ ಇದ್ದ. ಸರಿ ಅಂತ ಹೇಳಿ ನಾವು ಕೆ ಆರ್ ನಗರಕ್ಕೆ ಹೋದೋ. ಹೋದ ತಕ್ಷಣ ಅಪ್ಪಿ ಅಮ್ಮ ಸುಸ್ತಾಯ್ತೈತೆ, ನನಗೆ ಜ್ಯೂಸ್ ಬೇಕು ಅಂತ ಹೇಳ್ತಾ ಇದ್ದ. ನಾನು ಅಷ್ಟರಲ್ಲಿ ನಮ್ಮ ಜೊತೆ ನಮ್ಮ ಊರಿಂದ ಒಬ್ರು ಆಂಟಿ ಬಂದಿದ್ದರು. ನೇಮೆಲ್ಲ ಹೇಳೋಕ್ಕೋಗಲ್ಲ, ಆಲ್ರೆಡಿ ಒಂದು ಹುಡುಗಿಗೆ ನೇಮ್ ಹೇಳಿದೆ, ಅದನ್ನು ನಾನು ಇವಾಗ ಮಾತಾಡಲ್ಲ, ಟೈಮ್ ಬಂದಾಗ ಮಾತಾಡ್ತೀನಿ ಸರಿ ಅಂತೇಳಿ ಅಕ್ ಆಂಟಿನೇ ಕೊಡಿಸಿದ್ರು ಅಪ್ಪಿಗೆ ಜ್ಯೂಸು ಮತ್ತು ಕುರ್ಕುರೆನ. ಅವನು ಜ್ಯೂಸೆಲ್ಲ ಕುಡ್ಕೊಂಡು ಮಾಮೂಲಿ ಇನ್ನು ಡಸ್ಟ್ಬಿನ್ಗೆ ಹಾಕ್ತಾನೆ, ನಾನು ಡಸ್ಟ್ಬಿನ್ಗೆ ಹಾಕ್ತಾನೆ. ನಾನು ಹಳೆ ವಿಡಿಯೋದಲ್ಲಿ ಹೇಳಿರೋ ಥರನೇ ಅವ್ನು ಇನ್ನೆಲ್ಲೂ ಹಾಕೋದಿಲ್ಲ, ನಾನು ಅವ್ನಿಗೆ ಹೇಳಿದ್ದೀನಿ. ಯಾವಾಗಲೂ ಈ ರೀತಿ ಡಸ್ಟ್ಬಿನ್ ಇರುತ್ತಲ್ಲ ಅಲ್ಲೇ ತಗೊಂಡೋಗಿ ಹಾಕಬೇಕು, ಇನ್ನೆಲ್ಲೂ ಹಾಕ್ಬಾರ್ದು ಅಂತ. ಅವ್ನು ಯಾವಾಗಲೂ ಅಷ್ಟೇ, ನೀವು ವಿಡಿಯೋದಲ್ಲಿ ನೋಡ್ತಾ ಇದ್ದೀರಾ, ಅವ್ನು ಯಾವಾಗಲೂ ಹಂಗೆ ಡಸ್ಟ್ಬಿನ್ಗೆ ತಗೊಂಡೋಗಿ ಹಾಕ್ತಾನೆ. ಸರಿ ಅಂತ ಅಷ್ಟರಲ್ಲಿ ಅವರು ಬಂದರು. ಬಂದಾದಮೇಲೆ ಮನೆಗೆ ಕರ್ಕೊಂಡು ಬಂದರು. ಮನೆಗೆ ಹೋದ ತಕ್ಷಣ ಮನೆಯೆಲ್ಲ ಫುಲ್ ಗಲೀಜಾಗ್ಬಿಟ್ಟಿತ್ತು ಒಂದು ವಾರಕ್ಕೆ. ಸರಿ ಅಂತ ಹೇಳಿ ಬಟ್ಟೆ ಎಲ್ಲ ಅಲ್ಲಲ್ಲೇ ಹಾಕ್ಬಿಟ್ಟಿದ್ರು, ಅದನ್ನೆಲ್ಲ ಎತ್ತಿಟ್ಟೆ. ಹಾಗೆ ಮನೆ ಕಸ ಎಲ್ಲ ತೊಳೆದ್ಬಿಟ್ಟು ಎಲ್ಲ ನೀಟಾಗಿ ಒರೆಸ್ಬಿಟ್ಟು ಅಡುಗೆ ಮನೆ ಕ್ಲೀನ್ ಮಾಡೋಣ ಅಂತ ಹೋದೆ. ಹಾಗೆ ನೈಟ್ ಸಾಂಬಾರ್ಗೆ ಏನು ಮಾಡೋಣ ಅಂತ ಯೋಚನೆ ಮಾಡ್ತಾಯಿದ್ದೆ. ಅಡುಗೆ ಮನೆ ಕ್ಲೀನ್ ಮಾಡ್ಬೇಕಾದ್ರೆ ಕಡಲೆಕಾಳು ಬಟಾಣಿ ಕಾಳೆಲ್ಲ ಡಬ್ಬದಲ್ಲಿ ಇಟ್ಟಿದ್ನಲ್ಲ, ಸೊ ಕಣ್ಣಿಗೆ ಬೀಳ್ತು, ಇದೇ ಸಾಂಬಾರು ಮಾಡೋಣ ಅಂತೇಳಿ ಅದನ್ನೆಲ್ಲ ನೀರಲ್ಲಿ ನೆನೆ ಹಾಕ್ದೆ. ಸರಿ ಅಂತೇಳಿ ಅದನ್ನೆಲ್ಲ ಹಾಕ್ಬಿದ್ಮೇಲೆ ಅಡುಗೆ ಮನೆ ಕೂಡ ಫುಲ್ ಕ್ಲೀನ್ ಮಾಡಿ ಅಡುಗೆ ಮನೆಯೆಲ್ಲ ಒರೆಸಿ ಎಲ್ಲ ಕೆಲಸ ಆಯಿತು. ಫುಲ್ ಹಂಚಿನ ಮನೆ ಅಲ್ವಾ, ಈಗ ಡೈಲಿ ಕಸ ತೊಳಿತಿದ್ರು ಒಂಥರ ಧೂಳು ಇದ್ದೇ ಇರುತ್ತೆ. ಎಷ್ಟು ನೀಟಾಗಿ ಇಟ್ಕೊತೀನಿ ನಾನು, ತಿರ್ಗಾ ಮಾರ್ನಿಂಗ್ ಎದ್ದೇಳೋ ಅಷ್ಟರಲ್ಲಿ ಫುಲ್ ಅಲ್ಲೇ ಗಲೀಜಾಗ್ಬಿಟ್ಟಿರುತ್ತೆ. ಮೇಲ್ಗಡೆಯಿಂದ ಧೂಳೆಲ್ಲ ಉದುರ್ತಾನೇ ಇರುತ್ತೆ. ಮಣ್ಣಿನ ಗೋಡೆ ಅಲ್ವಾ, ಸ್ವಲ್ಪ ಮಣ್ಣದೆಲ್ಲ ಉದುರ್ತಾನೇ ಇರುತ್ತೆ. ನಾನು ಕಸ ತೊಳೆದಂಗೆ ಒರೆಸ್ದಂಗೆ ಕ್ಲೀನ್ ಮಾಡ್ದಂಗೆ ಅದು ಉದುರ್ತಾನೇ ಇರುತ್ತೆ. ನಾನು ಯಾವಾಗಲೂ ಅಷ್ಟೇ ಮಮ್ಮಿ ಮನೆಯಿಂದ ಹಸ್ಬೆಂಡ್ ಮನೆಗೆ ಹೋದರೆ ಫಸ್ಟ್ ನಾನು ಮಾಡೋದೇ ಮನೆ ಕ್ಲೀನಿಂಗು. ನನಗಂತೂ ಫುಲ್ ಕ್ಲೀನಾಗಿರಬೇಕು. ಒಂದು ಪಾತ್ರೆನೂ ಅಷ್ಟೇ ಕೆಳಗಡೆ ಇರಬಾರ್ದು, ನೀಟಾಗೆಲ್ಲ ಪಾತ್ರೆ ಸ್ಟ್ಯಾಂಡಲ್ಲೇ ಇರಬೇಕು. ಇಲ್ಲಾಂದರೆ ಏನೋ ಒಂಥರ ನನಗೆ ಯಾವಾಗಲೂ ಅಷ್ಟೇ, ನಾನು ಊರಿಗೆ ಹೋದ ತಕ್ಷಣ ಫಸ್ಟು ಮನೆ ಕ್ಲೀನ್ ಮಾಡಿಬಿಡ್ತೀನಿ. ಹೊಟ್ಟೆ ಹಸಿತಾ ಇದ್ದರೂ ಊಟ ಮಾಡೋಕ್ಕೆ ಹೋಗಲ್ಲ, ಫಸ್ಟು ಮನೆ ಕ್ಲೀನೆಲ್ಲ ಮಾಡಿಬಿಟ್ಟು ಆಮೇಲೆ ಊಟ ಮಾಡೋದು. ಅಂದರೆ ನಾನು ಆವಾಗಲೇ ಹೇಳಿದ್ನಲ್ಲ, ಮಮ್ಮಿ ಇಷ್ಟು ದಿನ ಅಡುಗೆ ಮಾಡಿ ಚಿಕನ್ ಮಟನ್ ಏನಾದರೂ ಮಾಡಿದ್ರೆ ಕೊಡ್ತಿದ್ರು ಅಂತ, ಅದನ್ನೇ ತಗೊಂಡೋಗಿ ತಿಂದ್ಬಿಡ್ತಾಯಿದ್ದೆ. ಈ ಸತಿ ನಾನು ಬೇಡಮ್ಮ, ನಾನು ವಿಗ್ರಹ ತಗೊಂಡೋಗ್ಬೇಕು ಅಂತ ಹೇಳಿದ್ನಲ್ಲ, ಏನೂ ತಗೊಂಡೋಗಲಿಲ್ಲ. ಮನೆಗೆ ಹೋದೆ. ಹೋಗ್ಬಿಟ್ಟು ಫಸ್ಟು ಮನೆಯೆಲ್ಲ ನೀಟಾಗಿ ಕ್ಲೀನ್ ಮಾಡಿದೆ. ಅಪ್ಪಿನೂ ಇಲ್ಲೇ ಹೋಗ್ಬೇಕಾದ್ರೆ ಚಪಾತಿ ಎಲ್ಲ ತಿಂದಿದ್ದ. ಆಮೇಲೆ ಅಲ್ಲೋಗಿ ಜ್ಯೂಸ್ ಎಲ್ಲ ಕುಡ್ದಿದ್ನಲ್ಲ, ಊಟ ಬೇಡ ಕಣಮ್ಮ ಅಂತ ಹೇಳ್ದ. ಆಮೇಲೆ ಒಂದು ಸ್ವಲ್ಪ ಹೊತ್ತು ಆಟ ಆಡ್ದ. ಆಟ ಆಡಿದ್ಮೇಲೆ ಅಮ್ಮ ಬೇಜಾರಾಯ್ತೈತೆ, ಅಂಗನವಾಡಿಗೆ ಹೋಗ್ತೀನಿ ಅಂತ ಹೇಳ್ದ. ಸರಿ ಅಂತ ಹೇಳಿ ಹೋಗು ಅಂತ ಅಂದೆ. ಅದು ಎರಡು ಗಂಟೇಲಿ ಹೋಗಿ ನಾಲ್ಕು ಗಂಟೆ ತನಕ ಆಟ ಆಡ್ಕೊಂಬಂದ. ಅವನಿಗೆ ಅಲ್ಲಿ ಊರಲ್ಲಿ ಯಾರೂ ಇಲ್ವಲ್ಲ ಆಟ ಆಡೋಕ್ಕೆ, ಬೇಜಾರಾಗುತ್ತಲ್ಲ, ಅಂಗನವಾಡಿಗೆ ಹೋಗ್ತೀನಿ ಅಂತಾನೆ. ಇಲ್ಲಿ ಎಲ್ಲ ಇರ್ತೀವಲ್ಲ ನಾವು, ಅದಕ್ಕೆ ಇಲ್ಲಿ ಹೋಗೋದಕ್ಕೆ ಸ್ವಲ್ಪ ಅಳ್ತಾನೆ ಅವನು. ಆಮೇಲೆ ಇಲ್ಲಿ ಟಿ ವಿ ಐತಲ್ಲ, ಅವನು ಗೊಂಬೆ ನೋಡೋಕೆ ಸ್ಟಾರ್ಟ್ ಮಾಡಿದ್ರೆ ಇನ್ನೆಲ್ಲೂ ಹೋಗಲ್ಲ, ಗೊಂಬೆ ನೋಡ್ತಾನೆ ಕುತ್ಕೊಂಡ್ಬಿಡ್ತಾನೆ. ಮನೆಯಿಂದ ಆಚೆಗೆ ಹೋಗಲ್ಲ ಅವನು, ಗೇಟಿಂದ ಆಚೆಗೆ. ಹುಡುಗರು ಬಂದು ಕರೆದ್ರೂ ಹೋಗಲ್ಲ. ಅದಕ್ಕೆ ನಾನು ಊರಲ್ಲಿ ಟಿ ವಿ ಕೂಡ ರೀಚಾರ್ಜ್ ಮಾಡಿಸಿಲ್ಲ. ಏನಕ್ಕೆ ಅಂದರೆ ಅವನಿಗೆ ಮೊಬೈಲ್ ಹುಚ್ಚಿಲ್ಲ ಅಷ್ಟು, ಟಿ ವಿ ಗೊಂಬೆ, ಅದಕ್ಕೆ ನಾನು ರೀಚಾರ್ಜ್ ಮಾಡ್ಸೋಕೆ ಹೋಗಿಲ್ಲ. ಇನ್ನು ಅದೇ ಅಭ್ಯಾಸ ಆಗ್ಬಿಡ್ತಾನೆ ಅಂತ ಹೇಳಿ ಫಸ್ಟು ರೀಚಾರ್ಜ್ ಮಾಡಿಸಿದೆ. ಅವನಿನ್ನೂ ಚಿಕ್ಕವನಿದ್ದಾವಾಗ ಅವನು ಟಿ ವಿ ನೋಡ್ತಾ ಇರಲಿಲ್ಲ. ಇವಾಗಂತೂ ಅಮ್ಮ ಚೋಟಾ ಭೀಮ ಹಾಕಮ್ಮ, ಅಮ್ಮ ಅದು ಯಾವುದು ಶಿವ ಹಾಕಮ್ಮ ಅನ್ಕೊಂಡು ತಲೆ ತಿಂತ ಇರ್ತಾನೆ. ಇಲ್ಲಿಗೆ ಬಂದರೆ ಇಲ್ಲಿಗೆ ಬಂದರೆ ಮಮ್ಮಿ ಮನೆಗೆ ಬಂದರೆ ಅವನು ಓದೋದು ಇಲ್ಲ, ಬರೆಯೋದು ಇಲ್ಲ. ಅಲ್ಲಾದರೆ ಟಿ ವಿ ಇಲ್ವಲ್ಲ, ಬುಕ್ಗಳು ಕೊಡ್ತೀನಲ್ಲ, ಕುತ್ಕೊಂಡು ಓದ್ತಾನೆ. ಮಮ್ಮಿ ಇವಾಗ ಓದ್ತೀನಿ ಕಣ್ ಮಮ್ಮಿ, ಬೇಜಾರಾಯ್ತದೆ ಅಂತ. ಅದಕ್ಕೆ ನಾನು ರೀಚಾರ್ಜ್ ಮಾಡ್ಸೋಕೆ ಹೋಗಿಲ್ಲ. ಫೈನಲಿ ಅಡುಗೆ ಮನೆಯೆಲ್ಲ ಕ್ಲೀನ್ ಆಯಿತು. ಪಾತ್ರೆ ಸ್ಟ್ಯಾಂಡ್ಗೆಲ್ಲ ಪಾತ್ರೆ ಎಲ್ಲ ನೀಟಾಗಿ ಜೋಡಿಸ್ದೆ, ಮನೆಯೆಲ್ಲನೂ ನೀಟಾಗಿ ಒರೆಸ್ದೆ. ಅದೆಲ್ಲ ಆದಮೇಲೆ ದೇವ್ರ ಮನೆಗೆ ಹೋಗಿ ನಾನು ಏನು ವಿಗ್ರಹ ತಗೊಂಡೋಗಿದ್ದೆ ಅದನ್ನು ತಗೊಂಡೋಗಿ ಫಸ್ಟು ದೇವ್ರ ಮನೆಯೆಲ್ಲ ನಾನು ನೀಟಾಗಿ ಕ್ಲೀನ್ ಮಾಡಿದೆ. ಒಂದು ವಾರ ಆಗೋಗಿತ್ತಲ್ಲ, ನಾನು ಹೇಗೆ ಹೂ ಮಡಿಸಿದೆ ಅದೆಲ್ಲ ಆಗಾಗೆ ಇತ್ತು. ಅವರು ಬೆಳಗ್ಗೆ ಹೋದರೆ ಸಂಜೆ ಬರ್ತಾರಲ್ಲ, ಪಾಪ ಟೈಮ್ ಇರಲ್ಲ ಅದನ್ನೆಲ್ಲ ಮಾಡೋದಕ್ಕೆ. ಸರಿ ಅಂತ ಹೇಳಿ ಅದನ್ನೆಲ್ಲ ನೀಟಾಗಿ ಕ್ಲೀನ್ ಮಾಡಿ ಹೂವೆಲ್ಲ ಮುಡಿಸಿ ಒಂದು ಪ್ಲೇಟ್ಗೆ ಅಕ್ಕಿ ಹಾಕ್ಬಿಟ್ಟು ವಿಗ್ರಹನ ಇಟ್ಟೆ. ವಿಗ್ರಹನ ಇಟ್ಟು ಪೂಜೆ ಮಾಡಿದೆ. ಆದರೆ ಕೆಲವೊಬ್ಬರು ಬೇರೆ ಥರ ಪೂಜೆ ಮಾಡ್ತಾರೆ, ನಾನು ಈ ಥರನೇ ಯಾವಾಗಲೂ ಪೂಜೆ ಮಾಡೋದು. ವಿಗ್ರಹನ ಹಾಗೆ ಇಡಬಾರ್ದು ಅಂತೇಳಿ ಪ್ಲೇಟ್ಗೆ ಅಕ್ಕಿ ಹಾಕಿ ಇಟ್ಟೆ. ಅಂದರೆ ನನ್ನ ಫ್ರೆಂಡ್ಸು ಸುಮಾರು ಜನ ಅವರೇ, ಅವರು ಬೇರೆ ಬೇರೆ ಥರ ಮಾಡ್ತಾರೆ, ನಾನು ನೋಡಿದ್ದೀನಿ. ಆದರೆ ನಾನು ಯಾವಾಗಲೂ ಇದೇ ಥರ ಮಾಡೋದು, ಮನ್ಸಲ್ಲಿ ಭಕ್ತಿ ಇದ್ದರೆ ಸಾಕು ಅಂತೇಳಿ ಈ ಥರನೇ ಮಾಡಿದ್ದೀನಿ. ನಾನು ಪೂಜೆ ಎಲ್ಲ ಮುಗಿಸೋ ಅಷ್ಟರಲ್ಲಿ ನಾಲ್ಕು ಗಂಟೆ ಆಗೋಯಿತು. ಕೆಲಸ ಜಾಸ್ತಿ ಇತ್ತಲ್ಲ, ಪೂಜೆ ಮಾಡೋದೆಲ್ಲ ವೀಡಿಯೋ ಮಾಡೋಕ್ಕೆ ಹೋಗಲಿಲ್ಲ ನಾನು. ಸರಿ ಅಂತ ಹೇಳಿ ಅಪ್ಪಿ ಅಂಗನವಾಡಿಯಿಂದ ಬಂದ, ಹೊಟ್ಟೆ ಹಸಿತೈತೆ ಅಂತ ಹೇಳ್ದ. ನಾನು ಮನೆ ಕೆಲಸ ಮಾಡ್ತಾಯಿದ್ನಲ್ಲ, ಸಾಂಬಾರು ಏನು ಮಾಡೋಕ್ಕೆ ಹೋಗಲಿಲ್ಲ, ನೈಟ್ ಮಾಡೋಣ ಅಂತೇಳಿ. ಆವಾಗ ಫ್ರಿಜ್ ಬಾಗಿಲು ತೆಗ್ದೆ ನೋಡಿ, ಹೆಂಗೋ ಒಂದು ಮೂರು ಮೊಟ್ಟೆ ಇದ್ದವು. ಸರಿ ಅಂತೇಳಿ ಅದರಲ್ಲಿ ಎರಡು ಮೊಟ್ಟೆ ತಗೊಂಡೆ. ಮೊಟ್ಟೆ ತಗೊಂಡು ಎಗ್ ರೈಸ್ ಥರ ಮಾಡಿದೆ. ಇದಕ್ಕೆ ಎಗ್ ರೈಸ್ ಅಂತಾರೆ, ಎಗ್ ಬುರ್ಜಿ ಅಂತಾರೆ ಗೊತ್ತಿಲ್ಲ. ಎಮರ್ಜೆನ್ಸಿ ಅರ್ಜೆಂಟು ಅಂದರೆ ಈ ಥರ ಮಾಡ್ಕೋಬೋದು ನೀವು. ಏನಿಲ್ಲ, ಒಂದು ಪ್ಯಾನ್ಗೆ ಎಣ್ಣೆ ಹಾಕಿ ಹಾಕ್ಬಿಟ್ಟು ಒಂದೆರಡು ಮೆಣಸಿನ್ಕಾಯಿ ಕಟ್ ಮಾಡಿ ಎಣ್ಣೆಲಿ ಚೆನ್ನಾಗಿ ಫ್ರೈ ಮಾಡಿ, ನೆಕ್ಸ್ಟ್ ಅದಕ್ಕೆ ಈರುಳ್ಳಿ ಹಾಕಿ ಅದನ್ನು ಸ್ವಲ್ಪ ಫ್ರೈ ಮಾಡಿ, ಅದಾದಮೇಲೆ ಎಗ್ನ ಹಾಕಿ, ಅಂದರೆ ಮೊಟ್ಟೆನ ಒಂದು ಅಥವಾ ಎರಡು ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು, ಅದಾದಮೇಲೆ ನೆಕ್ಸ್ಟು ಸ್ವಲ್ಪ ಉಪ್ಪಿನ ಪುಡಿ, ಸ್ವಲ್ಪ ರೆಡ್ ಚಿಲ್ಲಿ, ಹಾಗೆ ಕಾಳುಮೆಣಸು ಅಂದರೆ ಪೆಪ್ಪರ್ ಪೌಡ್ರ್ ಹಾಕ್ಬಿಡಿ.
ಚೆನ್ನಾಗಿ ಫ್ರೈ ಮಾಡಿ ಎಣ್ಣೆಲಿ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ಬಿಸಿ ಅನ್ನಕ್ಕೆ ಹಾಕೊಂಡು ತಿಂತಾಯಿದ್ರೆ ಇತ್ತಾಗ ಎಗ್ ರೈಸು ಅಲ್ಲ, ಇತ್ತಾಗ ಎಗ್ ಬುರ್ಜಿನೂ ಅಲ್ಲ, ಆ ರೀತಿ ಇರುತ್ತೆ. ಒಂದು ಸಲ ಮನೇಲಿ ಟ್ರೈ ಮಾಡಿ ಈ ಥರ ಏನಾದರೂ ಸಾಂಬಾರಿಲ್ಲ ಎಮರ್ಜೆನ್ಸಿ ಅಂತ ಅಂದರೆ ಸಖತ್ತಾಗಿತ್ತು. ನನಗೂ ಫುಲ್ ಹೊಟ್ಟೆ ಹಸ್ದ್ಬಿಟ್ಟಿತ್ತಲ್ಲ, ಸರಿ ಅಂತೇಳಿ ಅಪ್ಪಿ ನಾನು ಫುಲ್ ಬ್ಯಾಟಿಂಗ್ ಮಾಡ್ದೆ. ಅಪ್ಪಿನೂ ಫುಲ್ಲು ಖುಷಿ ಖುಷಿಯಾಗಿ ಮಾತಾಡ್ಕೊಂಡು ಅದು ಇದು ಅಂದ್ಕೊಂಡು ತಿಂದ. ಅವನು ಯಾವಾಗಲೂ ಅಷ್ಟೇ ಊಟ ಮಾಡುವಾಗ ಅಮ್ಮ ಇದು ಹೆಂಗೆ ಮಾಡಿದೆ, ಅದು ಹೆಂಗೆ ಮಾಡಿದೆ. ಫಸ್ಟು ಮೊದಲು ಮಕ್ಕಳು ಮಾತಾಡಲಿಲ್ಲ ಅಂದರೆ ಅಯ್ಯೋ ಮಾತಾಡ್ತಾ ಇಲ್ವಲ್ಲ, ಮಾತಾಡಿದ್ರೆ ಸಾಕು ಅಂತೀವಿ. ಆಮೇಲೆ ಅವ್ರು ಮಾತಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರೆ ನಾವೇ ಮಾತನ್ನ ನಿಲ್ಲಿಸ್ಬಿಡ್ತೀವಿ. ಅವ್ರು ಕೇಳೋ ಪ್ರಶ್ನೆಗೆ ನಮ್ಮ ಹತ್ರ ಉತ್ತರನೇ ಇಲ್ಲ, ಆ ಥರ ಪ್ರಶ್ನೆಗಳನ್ನ ಕೇಳ್ತಾರೆ. ಸರಿ ಅಂತೇಳಿ ಅಷ್ಟರಲ್ಲಿ ಅವನ ಜೊತೆ ಆಟಾಡ್ತಾ ಆಟಾಡ್ತಾ ಸಂಜೆ ಆರು ಗಂಟೆ ಆಯಿತು. ಅವರು ಬಂದರು. ಅವ್ರು ಬಂದಮೇಲೆ ನಾನು ಅಪ್ಪಿನ ನೋಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ನಾನಿಲ್ಲಿ ಕಡಲೆಕಾಳು ಮತ್ತು ಬಟಾಣಿ ಕಾಳು ಸಾಂಬಾರು ಮಾಡಿದೆ. ಒಂದು ಆಲೂಗೆಡ್ಡೆ ಇತ್ತು, ಹಾಕಿದ್ರೆ ಚೆನ್ನಾಗಿರುತ್ತೆ ಸಾಂಬಾರು ಅಂತೇಳಿ ಆಲೂಗೆಡ್ಡೆ ಸಿಪ್ಪೆಲ್ಲ ತೆಗೆದು ನೀಟಾಗಿ ವಾಶ್ ಮಾಡಿ, ಯಾವಾಗಲೂ ಅಷ್ಟೇ ನಾವು ಕಾಳು ತರಕಾರಿನ ಎಣ್ಣೆಲಿ ನೀಟಾಗಿ ಫ್ರೈ ಮಾಡ್ಕೋಬೇಕು. ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ಸಾಂಬಾರು ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಇಲ್ಲ ಅಂತಂದರೆ ಸಾಂಬಾರೇನು ಅಷ್ಟು ಚೆನ್ನಾಗಿರಲ್ಲ. ನಾನು ಯಾವಾಗಲೂ ಇದೇ ರೀತಿ ಚೆನ್ನಾಗಿ ಫ್ರೈ ಮಾಡ್ಕೋತೀನಿ. ಅದಾದಮೇಲೆ ಇಲ್ಲಿ ನಾನು ಕಾಯಿ, ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಚಕ್ಕೆ, ಲವಂಗ, ಸಾಂಬಾರು ಸೊಪ್ಪು, ಕಡಲೆ ಸ್ವಲ್ಪ, ಹಾಗೆ ಮಟನ್ ಪೌಡ್ರು ಇದನ್ನೆಲ್ಲ ಹಾಕಿ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ನೋಡಿ, ಫುಲ್ಲು ನುಣ್ಣಗೆ ರುಬ್ಕೊಂಡಿದ್ದೀನಿ. ಫುಲ್ ತರಿ ತರಿ ಥರ ರುಬ್ಕೊಂಡ್ರೆ ಸಾಂಬಾರು ಚೆನ್ನಾಗಿರಲ್ಲ, ಫುಲ್ ನೀರು ಥರ ಆಗುತ್ತೆ. ಅದಕ್ಕೆ ನಾನು ನೀಟಾಗಿ ಸಣ್ಣಕ್ಕೆ ರುಬ್ಕೊಂಡಿದ್ದೀನಿ. ಇವಾಗ ಚೆನ್ನಾಗಿ ಎಣ್ಣೆ ಒಳಗಡೆ ಕಾಳು ಮತ್ತು ಆಲೂಗೆಡ್ಡೆ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ. ನೆಕ್ಸ್ಟು ನಾನು ಏನು ಮಸಾಲೆ ರುಬ್ಕೊಂಡಿದ್ದೀನಿ ಅದನ್ನು ಅದರೊಳಗಡೆ ಆ್ಯಡ್ ಮಾಡ್ತಾಯಿದ್ದೀನಿ. ನಿಮಗೆ ಸಾಂಬಾರು ಎಷ್ಟು ಬೇಕು ಆ ಥರ ಮಾಡ್ಕೊಳ್ಳಿ. ಸಾಂಬಾರು ಜಾಸ್ತಿ ಬೇಕು ಅಂತ ಹೇಳಿದ್ರೆ ನೀವು ಬೇಕಂದರೆ ಸ್ವಲ್ಪ ಮಸಾಲೆ ಐಟಮ್ಸ್ನ ಜಾಸ್ತಿ ಹಾಕಿ ನೀರನ್ನ ಜಾಸ್ತಿ ಆ್ಯಡ್ ಮಾಡ್ಕೊಳ್ಳಿ. ಸ್ವಲ್ಪ ಮಾಡ್ತೀನಿ ಅಂದರೆ ಸ್ವಲ್ಪ ಮಸಾಲೆ ಐಟಮ್ಸ್ನ ಹಾಕ್ಕೊಂಡು ಖಾರ ರುಬ್ಕೊಂಡು ಸ್ವಲ್ಪನೇ ಮಾಡಿ. ಈ ಥರ ಸಾಂಬಾರು ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಕೂಡ ರೆಡಿ ಆಯಿತು. ರೈಸು ಸಂಜೆ ನಾಲ್ಕು ಗಂಟೆಲಿ ಮಾಡಿದ್ನಲ್ಲ ಅದೇ ಇತ್ತು ಅಂತೇಳಿ ಮುದ್ದೆ ಮಾಡೋಣ ಅಂದ್ಕೊಂಡೆ. ಆದರೆ ಅವ್ರು ಬರುವಾಗ ಪಾನಿಪುರಿ ತಂದಿದ್ದರು. ಏನಕ್ಕಂದರೆ ಅಪ್ಪಿ ಕಾಲ್ ಮಾಡಿ ಹೇಳಿದ, ಅಪ್ಪ ಪಾನಿಪುರಿ ತಗೊಂಡು ಬಾ, ಮಸಾಲೆ ತಗೊಂಡು ಬಾ ಅಂತ. ಅಪ್ಪಿ ಏನು ಕೇಳಿದ್ರು ಇಲ್ಲ ಅನ್ನಲ್ಲ ಅವರು, ಸರಿ ಅಂತೇಳಿ ತಗೊಂಡು ಬಂದರು. ನಾವು ಅವರು ಮಸಾಲೆ ತಿನ್ಕೊಂಡು, ಅಪ್ಪಿಗೆ ಮಸಾಲೆಗಿಂತ ಈ ರೀತಿ ಪೂರಿ ಒಳಗಡೆ ಅವ್ರು ಕೊಟ್ಟಿರ್ತಾರಲ್ಲ ಕ್ಯಾರೆಟ್ ತುರಿ, ಬಟಾಣಿ, ಇದನ್ನು ಹಾಕಿ ಕೊಟ್ಟರೆ ತುಂಬ ಇಷ್ಟ ಅವನಿಗೆ. ಇದಾದರೆ ತಿಂತಾನೆ. ಇದ್ರ ಜೊತೆಗೆ ಸ್ವಲ್ಪ ಪಾನಿ ಹಾಕಿದ್ರು ತಿಂತಾನೆ ಒಂದೊಂದು ಸಲ, ಒಂದೊಂದು ಸಲ ತಿನ್ನಲ್ಲ. ಸರಿ ಅಂತೇಳಿ ಅವನಿಗೂ ತಿನ್ನಿಸ್ದೆ, ನಾನು ತಿಂದೆ. ಇನ್ನು ಮುದ್ದೆ ಮಾಡೋಕ್ಕೆ ಹೋಗಲಿಲ್ಲ. ಪಾನಿಪುರಿ ಅಂದರೆ ಸಂಜೆ ಊಟ ಮಾಡಿದ್ನಲ್ಲ, ಪಾನಿಪುರಿ ತಿನ್ನಲ್ಲ, ಫುಲ್ ಹೊಟ್ಟೆ ತುಂಬಿತು ಅಂತೇಳಿ ಅಪ್ಪಿ ಒಂದು ಸ್ವಲ್ಪ ರೈಸ್ ತಿಂದ. ಇನ್ನು ಅವರು ರೈಸ್ ಇತ್ತಲ್ಲ ಅಂತೇಳಿ ಅವ್ರಿಗೂ ಊಟ ಹಾಕ್ಕೊಟ್ಟೆ. ಊಟ ಎಲ್ಲ ಆಯಿತು. ಸೊ ಸಂಜೆ ಒಂಬತ್ತು ಗಂಟೆ ಕೂಡ ಆಯಿತು. ನನಗೂ ಬಸ್ಸಲ್ಲಿ ಬಂದು ಮನೆ ಕೆಲಸ ಎಲ್ಲ ಮಾಡಿ ಫುಲ್ ಸುಸ್ತಾದಂಗೆ ಆಗಿತ್ತಲ್ಲ, ಅದಕ್ಕೆ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ನೆಕ್ಸ್ಟ್ ವಿಡಿಯೋದೊಂದಿಗೆ ಸಿಗ್ತೀನಿ. Thank you.